ಬೇರೆ ಬೇರೆ ರೈತರಿಗೆ ದಾಳಿಂಬೆಯಿಂದ ಕಾ ಅದು ರೈತ ಕಷ್ಟಪಟ್ಟು ಅದನ್ನು ನೋಡ್ಕೊಂಡ್ರೆ ಅದನ್ನು ಸುಮ್ಮನೆ ಬೆಳೆ ಇಟ್ಬಿಟ್ರೆ ಬಂದು ಬಂದ್ಬಿಡ್ತದೆ ನಮ್ಗೆ ಅಂತ ಅದನ್ನು ನಾವು ತಿಳ್ಕೊಂಡ್ರೆ ಆ ಥರ ಇಲ್ಲ. ಕಷ್ಟಪಡಬೇಕು ನಾವು. ಯಾವಾಗಲೂ ಅದನ್ನು ನೋಡ್ತಾ ಇದ್ರೆ ಅದು ನಮ್ಮನ್ನು ನೋಡ್ತದೆ ಒಂದು ದಿವಸ. ಅದನ್ನು ನಾವು ಯಾ ಮುನ್ನೂರ ಇಪ್ಪ ಇಪ್ಪತ್ತಾರು ದಿವಸ ಅದನ್ನು ನೋಡಿದ್ರೆ ಒಂದು ದಿವಸ ನಮ್ಮನ್ನು ನೋಡ್ತದೆ. ಇದಕ್ಕೆ ದಾಳಂಬ್ರೆಗೆ ನೀರು ಕಡಿಮೆನೇ, ನೀರೇನು ಅಂತ ಹೆಚ್ಚಾಗಿ ನೀರು ಈ ಸತಿ ನಾವು ನೀರೇ ಬಿಟ್ಟಿಲ್ಲ ತೋಟಕ್ಕೆ. ಈ ಸಾರಿ ಏನಾಯ್ತು ಅಂದರೆ ಮಳೆ. ಇದಕ್ಕೆ ಏನಂತಂದ್ರೆ ಮೂರು ದಿವ್ಸಕ್ಕೊಂದು ಸತಿ ನೀರು ಕೊಟ್ಟರೆ ಸಾಕು. ಯಾವ ಮಳೆ ಇಲ್ಲದೇ ಇರೋ ಟೈಮಲ್ಲಿ ಒಂದು ಮೂರು ದಿವ್ಸಕ್ಕೊಂದ್ಸರಿ ನೀರು ಕೊಟ್ಟರೆ ಅತಿ ಹೆಚ್ಚು ನೀರೇನು ಬೇಕಾಗಿಲ್ಲ. ಇದೆಲ್ಲ ನಾನು ಕಾಡು ಪ್ರದೇಶದಲ್ಲಿ ಬೆಳೆಯುವಂಥ ಬೆಳೆ ಇದು. ಆದರೂ ನಾವೆಲ್ಲ ಒಳ್ಳೆ ಜಾಗದಲ್ಲಿ ಬೆಳೀತಾ ಇದ್ದೀವಿ. ನೀರಿನ ಅವಶ್ಯಕತೆ ಕಡಿಮೆ ಇದೆ. ಎರಡು ಎಕರೆಗೂ ಏನೋ ಒಂದು ಈ ಸರಿ ಕಡಿಮೆ ಇದಿರೋದ್ರಿಂದ ಒಂದು ಮೂವತ್ತು ನಲ್ವತ್ತು ಲಕ್ಷ ಬರ್ಬೋದು ಅಂತ ಈ ಸರಿ. ಯಾಕಂದರೆ ಕ್ರಾಪ್ ಕಡಿಮೆ ಇದೆ. ಕ್ರಾಪ್ ಕಡಿಮೆ ಇದ್ದರೆ ನಾವು ಇದನ್ನ ಒಂದು ನಾವು ಒಂದು ಎಪ್ಪತ್ತೆಂಬತ್ತು ಲಕ್ಷ ಅಂತ ನಿರೀಕ್ಷೆ ಇಟ್ಕೊಂಡಿದ್ವಿ. ಆದರೆ ಕ್ರಾಪ್ ಇಲ್ಲ ಈ ಸರಿ. ನಾವು ಈಗ ಹನ್ನೆರಡು ಎಕರೆಗೆ ದಾಳಿಂಬೆ ಸಸಿ ನೆಟ್ಟಿದ್ದೀವಿ. ಆ ಸಸಿನ ನಾವು ಜೈನಿಂದ ಒಂದು ಸ್ವಲ್ಪ ತಂದಿದ್ದೀವಿ. ಕೆಡಿಲ ಅಂತ ಅದೊಂದು ವೆರೈಟಿ, ಎರಡು ವೆರೈಟಿ ಹಾಕಿದ್ದೀವಿ. ಒಂದು ಎಕರೆಗೆ ನಾನ್ನೂರೈವತ್ತು ಗಿಡ ಹಾಕಿದ್ದೀವಿ ಒಂದು ಎಕರೆಗೆ. ಇವಾಗ ಹನ್ನೆರಡು ಎಕರೆಗೂ ಒಂದು ಐದೂವರೆ ಸಾವಿರ ಗಿಡ ನೆಟ್ಟಿದ್ದೀವಿ.
ಎಲ್ಲಿಂದ ತಂದಿರೋದು?
ನಾವು ಮಹಾರಾಷ್ಟ್ರದಿಂದ ತರಿಸಿದ್ವಿ ಕೆಡಿಲ. ಇದು ಜೈನು ಕೆಡಿಲನೂ ಮಹಾರಾಷ್ಟ್ರದೇ, ಅಂದರೆ ಸಬ್ ಡೀಲರು ಗೌರಿಬಿದನೂರು ಹತ್ರ ಇದೆ, ಅವರು ತಂದುಕೊಟ್ರು ಕೆಡಿಲ. ಜೈನ್ ಬಂದು ಡೈರೆಕ್ಟು ಮಹಾರಾಷ್ಟ್ರದಿಂದ ತಂದುಕೊಟ್ರು, ಜೈನ್ ಕಂಪ್ನಿಯಿಂದ.
ಈ ಗಿಡ
ಒಂದು ಗಿ ಒಂದು ಗಿಡಕ್ಕೆ ನಲ್ವತ್ತೈದು ರೂಪಾಯಿ ಒಂದು ಪ್ಲಾಂಟ್, ಒಂದು ಸಸಿಗೆ ರೇಟು.
ಮಾತಾಡ್ಕೊಳ್ಳಿ.
ಕೆಡಿಲಾಗಿ ಬಂದು ನಲ್ವತ್ತು ರೂಪಾಯಿ ಈ ರೇಟ್ ಕೊಟ್ಟು ತಂದು ಇದು ಮಾಡಿದ್ವಿ.
ಒಂದು ಗಿಡಗಳನ್ನು ಎಷ್ಟೆಷ್ಟು ಡಿಸ್ಟೆನ್ಸಲ್ಲಿ ಹಾಕಬೇಕು ಮತ್ತು ಯಾವ ರೀತಿ ಅದಕ್ಕೆ ಬೆಳೆಸಬೇಕು?
ನಾವು ಗಿಡದಿಂದ ಗಿಡಕ್ಕೆ ಎಂಟು ಅಡಿ ಡಿಸ್ಟೆನ್ಸ್ ಕೊಟ್ಟಿದ್ದೀವಿ. ಸಾಲಿಂದ ಸಾಲಿಗೆ ಹದಿಮೂರು ಅಡಿ ಕೊಟ್ಟಿದ್ದೀವಿ. ಅದನ್ನು ಫಸ್ಟು ಎಲ್ಲನ ನಾವು ಎಲ್ಲ ಉಳುಮೆ ಮಾಡಿ ತೋಟನ ಹಾರ್ವೆಸ್ಟ್ ಮಾಡ್ಕೊಂಡು ನಂತರ ಅದನ್ನೆಲ್ಲ ಗುಣಿ ಮಾಡಿ ದಿಬ್ಬ ಮಾಡ್ಕೊಂಡು ಆ ದಿಬ್ಬದ ಮೇಲೆ ಗೊಬ್ಬರ ಹಾಕಿ ಆ ಗೊಬ್ಬರ ಎಲ್ಲ ಮಣ್ಣಲ್ಲಿ ಮಿಕ್ಸ್ ಮಾಡಿ ತಿರುಗಿ ಸಸಿ ನೆಟ್ವಿ. ನೆಟ್ಟು ಆಮೇಲೆ ನಂತರ ಅದು ನೀರು ಬಿಟ್ಟು ಡ್ರಿಪ್ ಇರಿಗೇಷನ್ ಮಾಡಿ ಬೆಳೆಸ್ಕೊಂಬಂದ್ವಿ. ಈಗ ಒಂದು ವರ್ಷ ಕ್ರಾಪ್ ಆಗಿ ಇದು ಎರಡನೇ ಕ್ರಾಪ್ ಬಂದಿದೆ.
ಅಂದರೆ ಈಗ ಈ ಗಿಡಗಳನ್ನು ಫಸ್ಟ್ ಸಸಿ ಹಾಕಿದ್ಮೇಲೆ ಎಷ್ಟು ವರ್ಷಕ್ಕೆ ಈ ಗಿಡ ಬರುತ್ತೆ?
ನಾವು ಸಸಿ ಹಾಕಿದ್ದ ಹದಿನಾಲ್ಕು ತಿಂಗ್ಳಕ್ಕೆ, ಹದಿನಾಲ್ಕು ಹದಿನೆಂಟು ತಿಂಗ್ಳು, ನಮ್ಮದು ಹದಿನಾಲ್ಕು ತಿಂಗ್ಳಕ್ಕೆ ಇದು ಕ್ರಾಪ್ ಬಂತು, ಹಣ್ಣು ಬಂತು.
ಹದಿನಾಲ್ಕು ತಿಂಗಳಿಗೆ
ಹದಿನಾಲ್ಕು ತಿಂಗ್ಳಿಗೆ ಬಂತು. ಆಗ ಲಾಸ್ಟ್ ಟೈಮು ನೂರ ನಲ್ವತ್ತು ರೂಪಾಯಿ ರೇಟ್ಗೆ ಮಾರಿದ್ವಿ. ಎಲ್ಲ ಅಂದರೆ ಅರೌಂಡಿಂಗ್ ಎಲ್ಲನೂ ಸಣ್ಣದು ಚಿಕ್ಕದು ದೊಡ್ಡದು ಎಲ್ಲ ಸೇರಿ ಒಂದೇ ರೇಟ್ಗೆ ಅವರೇಜ್ ಕೊಟ್ಟಿದ್ವಿ ಲಾಸ್ಟ್ ಇಯರು.
ಈಗ ಒಂದು ಗಿಡಕ್ಕೆ ಅಂದರೆ ಒಂದು ಎಕರೆಗೆ ಎಷ್ಟು ಖರ್ಚು ಬರುತ್ತೆ ಈ ಗಿಡನ?
ಈ ಗಿಡ ಬೆಳೆಸ್ಬೇಕಂತಂದರೆ ಒಂದು ಒಂದು ಎಕರೆಗೆ ಎರಡು ಮೂರು ಲಕ್ಷ ರೂಪಾಯಿ ಖರ್ಚು ಬರ್ತದೆ ಒಂದು ಎಕರೆಗೆ
ಹ್ಞೂ ಆರಂಭದಲ್ಲಿ.
ಆರ ಆರಂಭದಲ್ಲಿ. ಆಮೇಲೆ ಫ್ರೂಟ್ ಬಂದಮೇಲೆ ಆವಾಗ ತಿರುಗಿ ಅದು ಒಂದೂವರೆ ಲಕ್ಷ ಖರ್ಚು ಬರ್ತದೆ. ಒಟ್ಟು ನಾಲ್ಕು ಲಕ್ಷ ನಾಲ್ಕೂವರೆ ಲಕ್ಷ ಖರ್ಚು ಬರ್ತದೆ ಒಂದು ಎಕರೆಗೆ.
ಅದು ಅಷ್ಟು ಖರ್ಚು ಹಾಕಿದರೆ ನಿಮ್ಗೆ ಸಿಗೋಂಥ ಲಾಭ?
ಸಿಗಂಥ ಲಾಭ ಒಳ್ಳೆ ಇಳುವರಿ ಬಂದು ಒಂದು ಗಿಡಕ್ಕೆ ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಬಂತಂತಂದರೆ ಆಗ ನಮಗೂ ಒಂದು ಒಂದು ಸ್ವಲ್ಪ ಕಾಸು ಸಿಗುತ್ತೆ. ಒಂದು ಎಕರೆಗೆ ಒಂದು ನಾಲ್ಕು ಲಕ್ಷ ಐದು ಲಕ್ಷ ಸಿಗುತ್ತೆ.
ಇದು ಯಾವ್ಯಾವ ಹಂತದಲ್ಲಿ ಹಣ್ಣು ಬರುವಂಥದ್ದು, ಯಾವ ಕಾಲದಲ್ಲಿ ಬರುತ್ತೆ?
ಇದು ನಾವು ಜನವರಿ ಫೆಬ್ರವರಿ ಮಾರ್ಚಲ್ಲಿ ಇದು ಕಟಿಂಗ್ ಹಾಕ್ತೀವಿ, ಏಪ್ರಿಲ್ಗೂ ಹಾಕ್ತೀವಿ. ಅದು ಯಾವಾಗ ನಾವು ಕಟಿಂಗ್ ಹಾಕ್ತೀವೋ ಸಿಕ್ಸ್ ಮಂತ್ ಬೇಕು ಅದು ಫ್ರೂಟ್ ಬರೋದಕ್ಕೆ. ಅದು ಯಾವಾಗ ಹಾಕ್ತೀವಿ ಅಂತ ಮುಖ್ಯ ಅಲ್ಲ, ಅದು ಆಗಸ್ಟಲ್ಲಿ ಹಾಕ್ತಾರೆ ಕೆಲವರು, ಕೆಲವರು ಸೆಪ್ಟೆಂಬರಲ್ಲಿ ಹಾಕ್ತಾರೆ. ಹ್ಞೂ ನಾವು ಹಾಕೋದೆಲ್ಲನೂ ಜ ಫೆಬ್ರವರಿ ಮಾರ್ಚಿ ಏಪ್ರಿಲಲ್ಲಿ ನಾವು ಕಟಿಂಗ್ ಹಾಕೋದು. ಹಾಕಿ ನಮ್ಮದು ಈಗ ನೋಡಿ, ಈಗ ನಾವು ಏಪ್ರಿಲ್ ಟ್ವೆಂಟಿ ಫಿಫ್ತ್ ಕ ಇದು ಎಥೆನಲ್ ಮಾಡಿದ್ವಿ ಕಟಿಂಗ್ ಹಾಕಿ. ಅಲ್ಲಿಂದ ಆರು ತಿಂಗಳಂದರೆ ಇವಾಗ ಐದೂವರೆ ತಿಂಗಳಾಗಿದೆ. ಇನ್ನೊಂದು ಫಿಫ್ಟೀನ್ ಡೇಸು ಎಲ್ಲ ಹಾರ್ವೆಸ್ಟ್ ಮಾಡಬೇಕೀಗ.
ಈ ಗಿಡ ಬೆಳೆಸ್ಬೇಕಾದ್ರೆ ಮಣ್ಣು ಯಾವ ಥರ ಇರಬೇಕು, ಗೊಬ್ಬರ ಹೆಂಗಿರಬೇಕು?
ಗೊಬ್ಬರ ಸಗಣಿ ಗೊಬ್ಬರನ ಚೆನ್ನಾಗಿ ಎಲ್ಲ ಒಂದು ಕಡೆ ಹಾಕಿ ಕುರಿ ಗೊಬ್ಬರ ಜೊತೆಗೆ ಮಿಕ್ಸ್ ಮಾಡಿ ಅದು ಚೆನ್ನಾಗಿ ಆರಬೇಕು ಗೊಬ್ಬರ. ಒಂದು ಎರಡು ತಿಂಗಳು ಒಂದು ಒಂದು ಕಡೆ ಎಲ್ಲ ಸ್ಟಾಕ್ ಮಾಡಿ ಕೆಂಪು ಮಣ್ಣು ಮಿಕ್ಸ್ ಮಾಡಿ ಅದನ್ನು ಅದು ತಂದು ಒಂದು ಗಿಡಕ್ಕೆ ಒಂದು ಎರಡೆರಡು ಮಕ್ಕಳಿಗೆ ಹಾಕಿದ್ವಿ ನಾವು.
ಕ್ರಮಾನ್ವಯ ಅನುಸರಿಸಿ
ದಾಳಿಂಬೆಗೆ ಮುಖ್ಯವಾಗಿ ಬರೋಂಥದ್ದು ಬ್ಲೈಟ್ಸು, ಬ್ಲೈಟ್ಸ್ ಬರ್ತದೆ, ಅಂಗಮಾರಿ, ಇದು ದೊಡ್ಡ ಮೇಯ್ನ್ ರೋಗ ಅಂದರೆ ಅದಕ್ಕೆ.
ಈ ಕಡೆ
ಅದಕ್ಕೆಲ್ಲನೂ ನಾವು ನಮ್ಮ ಇದಕ್ಕೆ ಆದಂಥ ಒಬ್ಬ ಇವರು ಬರ್ತಾರೆ ನಮಗೆ ಡಾಕ್ಟ್ರು, ಅವರೆಲ್ಲ ಸಜೆಷನ್ ಕೊಡ್ತಾರೆ. ಆಮೇಲೆ ನಾವು ಬೇರು ಇದು ಇದು ಬೇರು ಸಾಯ್ತದೆ, ಇದು ಬೇರಕ್ಕೆಲ್ಲನೂ ಫ್ಲೋರೋ, ಆಮೇಲೆ ನಾವು ಆ ಕೃಷಿ ಟೆಕ್ ಕಂಪ್ನಿಯಿಂದ ಔಷಧಿಗಳು ಕೊಡ್ತಾರೆ ನಮಗೆಲ್ಲನೂ. ಅದು ಇದಕ್ಕೆಲ್ಲ ಒಳ್ಳೆ ಸೂಕ್ತವಾದ ಔಷಧಿಗಳು. ಅದಾದ ನಂತರ ಇದಕ್ಕೆಲ್ಲನೂ ಸ್ವಲ್ಪ ನಾವು ಓನಾಗೆ ಎಲ್ಲನೂ ಬೆಲ್ಲ ಇದೆಲ್ಲ ಇದು ಮಾಡ್ಕೊಂಡು ನಾವು ಇತ್ತ ಜೀವಾಮೃತ ರೆಡಿ ಮಾಡ್ಕೊಂಡು ಹಾಕ್ತಾಯಿರ್ತೀವಿ ಅದಕ್ಕೆ.
ಹಾಂ, ಅಂದರೆ ಏನು ಏನೇನು ಮಿಕ್ಸ್ ಮಾಡಿ ಹಾಕ್ತೀರಾ?
ಅದಕ್ಕೆ ನಾವು ಇದಾಕ್ತೀವಿ, ಏನು ನಾವು ನ್ಯಾಚುರಲ್ ಇದು ಅಂತ ಬರ್ತದೆ ಒಂದು ಇದು ಎ ಎಮ್ ಸಿ, ಆ ಎ ಎಮ್ ಸಿ ಜೊತೆಗೆ ಬೆಲ್ಲ ಹಾಕ್ತೀವಿ. ಬೆಲ್ಲ ಆಮೇಲೆ ಒಂದು ಇದು ಮಿಕ್ಸ್ ಮಾಡಿಬಿಟ್ಟು ಅದೊಂದು ಒಂದು ವಾರ ಇಟ್ಟು ಇದು ಮಾಡ್ತೀವಿ ಅದನ್ನು.
ಔಷಧಿಗಳು ಸಾಮಾನ್ಯವಾಗಿ ಯಾವ ಸಂದರ್ಭದಲ್ಲಿ ಹೊಡಿಬೇಕು ಇದಕ್ಕೆ?
ಅದು ಈ ಮಳೆ ಬರ್ತದಲ್ಲ, ನಾವು ಏನು ನಾವು ಯಾವ ಸಂದರ್ಭ ಅಂತಲ್ಲ, ರೋಗ ಇರಲಿ ಇರ್ದ ಹೋಗಲಿ ಅದಕ್ಕೆ ಔಷಧಿ ಹೊಡಿತಾ ಇರ್ತೀವಿ ನಾವು. ಒಂದು ಒಂದು ಐದು ದಿವಸ ಆರು ದಿವ್ಸಕ್ಕೆ ಒಂದು ಸತಿ ಸ್ಪ್ರೇ ಮಾಡ್ತಾ ಇರ್ತೀವಿ. ರೋಗ ಬಂದರೂ ಮಾಡ್ತಾಯಿರ್ತೀವಿ, ಬರದೇ ಇದ್ದರೂ ಮಾಡ್ತಾಯಿರ್ತೀವಿ. ಅದಕ್ಕೆ ಒಂಥರ ಇದು ಜ್ಯೂಸು ಬರೋಂಥ ಇದು ಟಾನಿಕ್ಕು ಇವೆಲ್ಲನೂ ನಾವು ಸ್ಪ್ರೇ ಮಾಡ್ತಾ ಇರ್ತೀವಿ. ಆದರೆ ಈ ಮಳೆ ಬಂದಾಗ ಸ್ವಲ್ಪ ಜಾಸ್ತಿ ಮಾಡ್ತೀವಿ. ಈ ಮಳೆ ಬಂದ ಟೈಮಲ್ಲಿ ಸ್ವಲ್ಪ ಬ್ಲೈಟ್ಸು, ಡೌನಿ ಇದೆಲ್ಲ ಸ್ವಲ್ಪ ಜಾಸ್ತಿ ಆಗ್ತದೆ. ಅಂಗಮಾರಿ ರೋಗ ಇದಕ್ಕೆಲ್ಲನೂ ಸ್ವಲ್ಪ ಖರ್ಚು ಜಾಸ್ತಿ ಬರುತ್ತೆ. ಆವಾಗ ಔಷಧಿಗಳು ಸ್ವಲ್ಪ ಕಾಸ್ಟ್ಲಿ ಔಷಧಿಗಳು ಮೇಂಟೈನ್ ಮಾಡಬೇಕಾಗ್ತದೆ.
ಒಂದು ಗಿಡಕ್ಕೆ ಎಷ್ಟು ಕೆ ಜಿನ ತೆಗಿತೀರ ನೀವು?
ನಾವು ಒಂದು ಗಿಡಕ್ಕೆ ಈಗ ನಾವೊಂದು ಇಪ್ಪತ್ತೈದು ಕೆ ಜಿ ಬರ್ಬೋದು ಅಂತ ಒಂದು ಇದರಲ್ಲಿ ಇದ್ದೀವಿ. ಅಂದರೆ ಒಂದು ಮೂವತ್ತು ನಲ್ವತ್ತು ಕೆ ಜಿ ಬಂದರೆ ರೈತನಿಗೆ ಒಳ್ಳೆ ಇದು. ಈಗ ರೇಟ್ ಇರೋದ್ರಿಂದ ಇಪ್ಪತ್ತೈದು ಕೆ ಜಿ ಎಲ್ಲ ಗಿಡಕ್ಕೂ ಇಪ್ಪತ್ತೈದು ಕೆ ಜಿ ಬಂದರೆ ಏನು ಲಾಸ್ ಏನಿಲ್ಲ, ರೈತನಿಗೆ ಪರವಾಗಿಲ್ಲ ಈಗ. ಹ್ಞೂ
ಅಂದರೆ ಈಗ ಇಷ್ಟು ಎಕರೆಗಳು ಹಾಕಿದ್ದೀರಾ, ಹೋದ ವರ್ಷ ನಿಮಗೆ ಎಷ್ಟು ಟನ್ ಬಂದಿತ್ತು, ಈ ಬಾರಿ ಎಷ್ಟು ಟನ್ ನಿರೀಕ್ಷೆಯಲ್ಲಿದ್ದೀರಿ?
ಹಾಂ, ಹೋದ ಸತಿ ನಮ್ಮದು ಕಡಿಮೆನೇ ಬಂದಿದ್ದು. ಹೋದ ಸತಿ ಒಂದು ಐದು ಎಕರೆಯಲ್ಲಿ ಇದು ಬಂದಿತ್ತು. ಐದು ಎಕರೆಗೂ ಒಂದು ಹನ್ನೆರಡು ಟನ್ ಬಂದಿತ್ತು ಅಷ್ಟೇ. ಲಾಸ್ಟ್ ಟೈಮ್ ಅಂದರೆ ಹೊಸ ಗಿಡ, ಆಗ ಇನ್ನಾಗ ಚಿಕ್ಕ ಗಿಡ ಇತ್ತು, ಕ್ರಾಪ್ ಕಡಿಮೆ ಬಂದಿತ್ತು. ಈ ಸತಿ ಒಂದು ಹನ್ನೆರಡು ಎಕರೆ ಇರೋದ್ರಿಂದ ಒಂದು ಅರವತ್ತು ಟನ್ ಆಗಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ. ಸ್ವಲ್ಪ ಈ ಸತಿ ಮಳೆ ಜಾಸ್ತಿ ಬಿದ್ದು ಈ ಸಾರಿ ಏನಾಯ್ತು ಅಂತಂದರೆ ಫ್ಲವರಿ ಸೆಟ್ಟಾಗಿ ಫ್ಲವರಿಂಗ್ ಸೆಟ್ ಆಗಿಲ್ಲ ಫ್ಲವರಿಂಗ್ ಸೆಟ್ ಆಗಿಲ್ಲ ಎಲ್ಲ ಹೂವು ಎಲ್ಲ ಉದುರ್ಬಿಡ್ತು. ಆ ಇದರಿಂದ ಸ್ವಲ್ಪ ಇದು ಕಡಿಮೆ ಇದೆ, ಫಸಲು ಕಡಿಮೆ ಇದೆ. ಆದರೂ ರೇಟ್ ಇರೋದ್ರಿಂದ ಮ್ಯಾನೇಜ್ ಮಾಡ್ಕೊಬೇಕು ನಾವು.
ಒಂದು ಎಕರೆಗೆ ಎಷ್ಟು ಲಾಭ ಬರ್ಬೋದು ಎಲ್ಲ ಖರ್ಚು ಖರ್ಚಾಗಿ ರೈತನಿಗೆ?
ಎಲ್ಲ ಚೆನ್ನ ಎಲ್ಲ ಚೆನ್ನಾಗಿ ನಮ್ಗೆ ನಾ ಫ್ರೂಟ್ ಸೆಟ್ಟಿಂಗ್ ಆಗಿ ಒಳ್ಳೆ ಕಾಯಿ ಒಂದು ಗಿಡಕ್ಕೆ ಒಂದು ಮೂವತ್ತು ಕೆ ಜಿ ಆವ್ರೇಜ್ ನಿಂತ್ಕೊಂಡ್ರೆ ಒಂದು ಹತ್ತು ಲಕ್ಷ ರೂಪಾಯಿ ಒಂದು ಎಕರೆಗೆ ಆವ್ರೇಜ್ ಸಿಗ್ತದೆ.
ಹತ್ತು ಲಕ್ಷ ರೂಪಾಯಿ ಖರ್ಚುಗಳೆಲ್ಲ ತೆಗೆದು
ಹ್ಞೂ ಎಲ್ಲ ತೆಗೆದು ಒಂದು ಹತ್ತು ಲಕ್ಷ ರೂಪಾಯಿ ಸಿಗ್ತದೆ.
ಒಂದು ಎಕರೆಗೆ.
ಹ್ಞೂ
ಒಂದು ಎಕರೆಗೆ ಎಷ್ಟು ಟನ್ ಬರುತ್ತೆ ಸರ್ ನಿಮ್ಮ ನಿಮ್ಮ ಇದ್ರಲ್ಲಿ?
ಒಂದು ಎಕರೆಗೆ ಒಂದು ಹದಿನೈದು ಟನ್ ಬಂದರೆ ಆಗ
ಅಲ್ಲ, ನಿಮ್ಮಲ್ಲಿ ಹೋದ ವರ್ಷ ಒಂದು ಎಕರೆಗೆ ಏನು ಟನ್ ಬಂತು, ಈ ವರ್ಷ ಎಷ್ಟು ಬರ್ಬೋದು ಅನ್ನೋ ನಿರೀಕ್ಷೆ?
ಈ ಈ ವರ್ಷ ಹೋದ ಸತಿನೂ ಕಡಿಮೆನೇ ಬಂದಿದ್ದು. ಹೋದ ಸತಿ ಎಲ್ಲ ಒಂದು ಒಂದು ಎರಡು ಟನ್ನು ಬಂತು ಎಕರೆಗೆ ಹೋದ ಸರಿ ಆರಂಭದ ಗಿಡ.
ಆರಂಭದ ಗಿಡ.
ಈ ಸರಿ ಒಂದು ಒಂದು ಎಕರೆಗೆ ಒಂದು ಆರು ಟನ್ ಬರ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಯಾಕಂದರೆ ಎಲ್ಲ ಫ್ಲವರ್ ಉದುರ್ಬಿಡ್ತು, ಅಷ್ಟೊಂದು ಸೆಟ್ಟಾಗಿಲ್ಲ. ಇರೋದ್ರಲ್ಲಿ ಕಾಯಿ ಸೈಜ್ ಇದೆ ನಮ್ಮದೆಲ್ಲನೂ. ಈಗೆಲ್ಲನೂ ಏನಿಲ್ಲ ಅಂದರೆ ಎಲ್ಲ ನಾನ್ನೂರು ಐನೂರು ಗ್ರಾಮು ಮೇಲ್ಪಟ್ಟೆ ಇರೋದು ತೂಕ. ಅದರಿಂದ ಕಾಯಿ ಕಡಿಮೆ ಇದ್ದರೂ ಸೈಜ್ ಇದೆ, ಗಾಡಿ ವೆಯ್ಟ್ ಜಾಸ್ತಿ ಬರ್ತದೆ. ಹಾಂ
ಈಗ ಅಂದರೆ ಈಗ ಒಂದು ಎಕರೆಗೆ ಸುಧಾರಿಸ್ಬೇಕು ಅಂತಂದರೆ ನೀರು ಎಷ್ಟು ಬೇಕಾಗುತ್ತೆ?
ಹಾಂ ಇದಕ್ಕೆ ದಾಳಂಬ್ರಿಯಾಕೆ ನೀರು ಕಡಿಮೆನೇ, ನೀರೇನು ಅಂತ ಹೆಚ್ಚಾಗಿ ನೀರು ಈ ಸತಿ ನಾವು ನೀರೇ ಬಿಟ್ಟಿಲ್ಲ ತೋಟಕ್ಕೆ. ಈ ಸಾರಿ ಏನಾಯ್ತು ಅಂದರೆ ಮಳೆ, ಇದಕ್ಕೆ ಏನಂತಂದ್ರೆ ಮೂರು ದಿವ್ಸಕ್ಕೆ ಒಂದು ಸತಿ ನೀರು ಕೊಟ್ಟರೆ ಸಾಕು.
ಮಳೆ
ಯಾವ ಮಳೆ ಇಲ್ಲದೇ ಇರೋ ಟೈಮಲ್ಲಿ ಒಂದು ಮೂರು ದಿವ್ಸಕ್ಕೆ ಒಂದು ಸರಿ ನೀರು ಕೊಟ್ಟರೆ ಅತಿ ಹೆಚ್ಚು ನೀರೇನು ಬೇಕಾಗಿಲ್ಲ. ಇದೆಲ್ಲನೂ ನೀ ಕಾಡು ಪ್ರದೇಶದಲ್ಲಿ ಬೆಳೆಯುವಂಥ ಬೆಳೆ ಇದು. ಆದರೂ ನಾವೆಲ್ಲ ಒಳ್ಳೆಯ ಜಾಗದಲ್ಲೇ ಬೆಳೀತಾ ಇದ್ದೀವಿ. ನೀರಿನ ಅವಶ್ಯಕತೆ ಕಡಿಮೆ ಇದಕ್ಕೆ.
ಒಂದು ಎಕರೆಗೆ ಎಷ್ಟು ಗೊಬ್ಬರ ಬೇಕಾಗುತ್ತೆ?
ಈ ದನದ ಗೊಬ್ಬರ ಒಂದು ಎಕರೆಗೆ ಏನಿಲ್ಲ ಅಂದರೆ ಒಂದು ಒಂದು ಎಂಟು ಟ್ಯಾಕ್ಟ್ರು ಬೇಕು. ಎಂಟು ಟ್ಯಾಕ್ಟ್ರು ಒಂಬತ್ತು ಟ್ಯಾಕ್ಟ್ರು ದನದ ಗೊಬ್ಬರ. ಒಂದು ಗಿಡಕ್ಕೆ ಅವರೇಜು ನಾ ಮೂರು ನಾ ಎರಡು ಮೂರು ಮಕ್ರಿ ಹಾಕಬೇಕು. ಅದಾದಮೇಲೆ ನಾವು ಇದು ಮಾಡುವಾಗ ಅದಕ್ಕೆಲ್ಲನೂ ಡಿ ಎ ಪಿ ಕೊಡ್ತೀವಿ. ಒಂದು ಐನೂರು ಗ್ರಾಮ್ ಡಿ ಎ ಪಿ ಎಲ್ಲ ದಿಬ್ಬ ಹಾಕಿ ಹೊಸ ಮಣ್ಣು ಮಾಡುವಾಗ ಅದಕ್ಕೆ ಅದು ಬೇರೆ ಏನೇನೇನೋ ಸ್ವಲ್ಪ D A P M O P ಎಲ್ಲ ಲಾಗೋಗಳು ಕೊಡ್ತೀವಿ. ಅದಕ್ಕೆ ಸ್ವಲ್ಪ ಹೆಚ್ಚಾಗಿ potash fifty three zero zero fifty two ಅಂತ ಕಾಯಿ ದಪ್ಪ ಬರೋದಕ್ಕೆ ಇವೆಲ್ಲ ನಾವು ಒಂದು ಮೂರು ದಿವ್ಸಕ್ಕೆ ನಾಲ್ಕು ದಿವ್ಸಕ್ಕೆ ಒಂದೊಂದು ಸರಿ ಡ್ರಿಪ್ಪಲ್ಲಿ ಕೊಡ್ತಾ ಇರಬೇಕು. ಟ್ವೆಲ್ ಸಿಕ್ಸ್ಟಿ ನೈನು ನೀರು ನಮಗೇನು ನೀರಿಗೇನು ತೊಂದರೆ ಇಲ್ಲ, ನೀರೆಲ್ಲ ಚೆನ್ನಾಗಿದೆ.
ನೀರಾವರಿ ವ್ಯವಸ್ಥೆ ಹೆಂಗಿದೆ ನಿಮ್ಮದು?
ನಮಗೆ ಸುಮಾರು ಒಂದು ಮೂರು ಬೋರ್ ಇದ್ದಾವೆ, ಮೂರು ನಾಲ್ಕು ಬೋರ್ ಇದ್ದಾವೆ, ನೀರಿಗೇನು ತೊಂದರೆ ಇಲ್ಲ, ಯಥೇಚ್ಛವಾಗಿ ನೀರಿದ್ದಾವೆ. ಒಂದು ಕಡೆ ಒಂದು ತೋಟದಲ್ಲಿ ಒಂದು ದೊಡ್ಡದೊಂದು ಸಂಪ್ ಮಾಡಿದ್ದೀವಿ, ಒಂದು ಇನ್ನೂರೈವತ್ತು ಇನ್ನೂರೈವತ್ತಿಗೆ. ಅದರಲ್ಲಿ ನೀರು ತುಂಬ ಇದೆ, ಫುಲ್ ಇದೆ ನೀರು.
ಅದಕ್ಕೆ ಹೊಂದ್ಕೊಂತೀರ ನೀವು?
ನೀರಕ್ಕೆ ಹಾಂ ಮಳೆ ನೀರೆಲ್ಲನೂ ನಾವು ಅದಕ್ಕೆ ಇದು ಮಾಡ್ಕೊತೀವಿ, ಒಂದು ಕಡೆ ಸೇರಿಸ್ಕೊಂಡು ಆ ನೀರನ್ನ ತೋಟಕ್ಕೆ ಯೂಸ್ ಮಾಡ್ತೀವಿ.
ಮಾರ್ಕೆಟಿಂಗ್ ವ್ಯವಸ್ಥೆ ಹೆಂಗಿದೆ?
ಮಾರ್ಕೆಟಿಂಗು ವ್ಯಾಪಾರಸ್ಥರು ಇಲ್ಲೇ ಬಂದ್ಬಿಟ್ಟು ನಮ್ಗೆ ತಗೊಂಡೋಗ್ತಾರೆ, ಅದ್ರದ್ದೇನು ತೊಂದರೆ ಏನಿಲ್ಲ, ವ್ಯಾಪಾರಕ್ಕೇನು ತೊಂದರೆ ಇಲ್ಲ. ಬಂದು ಇಲ್ಲೇ ರೇಟ್ ಫಿಕ್ಸ್ ಮಾಡಿ ನಮ್ಮ ವ್ಯಾಪಾರ ಆಗ್ತಿದ್ದಂಗೆ, ಹಣ್ಣು ತೂಕ ಆಗ್ತಿದ್ದಂಗೆ ನಮ್ಮ ಅಕೌಂಟಿಗೆ ದುಡ್ಡು ಹಾಕ್ತಾರೆ. ದುಡ್ಡು ಹಾಕಿ ಅವರು ಹಣ್ಣು ತಗೊಂಡು ಹೋಗ್ತಾರೆ.
ಒಂದು ಕೆ ಜಿ ಹೋದ ಬಾರಿ ಎಷ್ಟು ಹೋಗಿತ್ತು, ಈ ಬಾರಿ ಏನು ರೇಟ್ ನಿರೀಕ್ಷೆಯಲ್ಲಿದೆ?
ಲಾಸ್ಟ್ ಟೈಮು ಫಸ್ಟು ನೂರ ನಲ್ವತ್ತು ರೂಪಾಯಿಗೆ ಕೊಟ್ವಿ, ಆಮೇಲೆ ಒಂದು ಬ್ಯಾಚು ನೂರ ನಲ್ವತ್ತೈದು ರೂಪಾಯಿಗೆ ಕೊಟ್ವಿ. ಎರಡು ಸತಿ ಎರಡು ಅದು ಎರಡು ಬ್ಯಾಚ್ ಕಿತ್ತಿದ್ವಿ, ಆ ರೇಟ್ ಮಾರಿದ್ವಿ ನಾವು.
ಈಗ ಹನ್ನೆರಡು ಎಕರೆಗೂ ಅಂತಂದರೆ ನೀವು ಏನು ಲಾಭ ನಿರೀಕ್ಷೆ ಮಾಡಿದ್ರಿ ಸರ್?
ಹನ್ನೆರಡು ಎಕರೆಗೂ ಏನೋ ಒಂದು ಈ ಈ ಸರಿ ಕಡಿಮೆ ಇದಿರೋದ್ರಿಂದ ಒಂದು ಮೂವತ್ತು ನಲ್ವತ್ತು ಲಕ್ಷ ಬರ್ಬೋದು ಅಂತ ಈ ಸರಿ. ಯಾಕಂದರೆ ಕ್ರಾಪ್ ಕಡಿಮೆ ಇದೆ. ಕ್ರಾಪ್ ಕಡಿಮೆ ಇದ್ದರೆ ನಾವು ಇದನ್ನ ಒಂದು ನಾವು ಒಂದು ಎಪ್ಪತ್ತೆಂಬತ್ತು ಲಕ್ಷ ಅಂತ ನಿರೀಕ್ಷೆ ಇಟ್ಕೊಂಡಿದ್ವಿ. ಆದರೆ ಕ್ರಾಪ್ ಇಲ್ಲ ಈ ಸರಿ. ಹ್ಞೂ
ಮಾರ್ಕೆಟಿಂಗ್ ನೇರವಾಗಿ ಇಲ್ಲೇ ಬಂದು, ಹಾಂ ಇಲ್ಲೇ ಬಂದು ನೇರವಾಗಿ ತಗೊಂಡು.
ಹಾಂ ಇಲ್ಲೇ ಬಂದು ಕೊಂಡ್ತಾರೆ, ನೇರವಾಗಿ ಇಲ್ಲೇ ಕೊಂಡ್ತಾರೆ. ಇಲ್ಲಾಂದರೆ ನಾವು ಮಾರ್ಕೆಟು ಬೆಂಗಳೂರು ಸಿಟಿ ಇದೆಯಲ್ಲ, ಹುಸ್ಕೂರು ಮಾರ್ಕೆಟು, ಅಲ್ಲಿಗೆ ತಗೊಂಡು ಹಾಕಿದ್ರು ಅಲ್ಲೇ ಸೇಲ್ ಆಗ್ತದೆ. ಏನು ಏನಿಲ್ಲ ಹಾಕ್ತಾರೆ, ಕ್ಯಾಶ್ ಕೊಡ್ತಾರೆ. ಹ್ಞೂ ಅದು ಮಾರ್ಕೆಟಿಂಗೇನು ತೊಂದರೆ ಏನಿಲ್ಲ ಇದ್ರದ್ದು. ಹ್ಞೂ
ಈಗ ಇದನ್ನು ಹೊರತುಪಡಿಸಿ ನೀವು ಬೇರೆ ಬೆಳೆಗಳು ಏನೇನೆಲ್ಲ ಹಾಕಿ
ಹ್ಞೂ ಬೇರೆ ನಾವು ದ್ರಾಕ್ಷಿ ಇದೆ, ಬೆಂಗಳೂರು ಬ್ಲೂ. ಆ ಬೆಂಗಳೂರು ಬ್ಲೂ ಅಲ್ಲಿ ಲಾಸ್ಟ್ ಟೈಮ್ ಎಲ್ಲನೂ ಸ್ವಲ್ಪ ಲಾಸ್ ಆಯಿತು, ಅದು ರೇಟು ಸಿಕ್ಕಲಿಲ್ಲ. ಅದು ಏನಾಯ್ತು ಅಂದರೆ ಮಳೆ ಸಿಕ್ಕಾಪಟ್ಟೆ ಮಳೆ ಬಂತು, ಮಳೆಯಿಂದ ಎಲ್ಲ ಬೆಳೆ ನಾಶ ಆಗಿ ಎಲ್ಲ ಉದುರುಬಿಡ್ತು. ಎಲ್ಲನೂ ಐವತ್ತು ರೂಪಾಯಿ ಇದ್ದಿದ್ದು ಸಡನ್ನಾಗಿ ಮಳೆ ಬರ್ತಿದ್ದಂಗೆ ನಾವು ಏಳು ಎಂಟು ರೂಪಾಯಿಗೆ ಕೊಟ್ವಿ. ಅದರಿಂದ ತುಂಬ ಲಾಸ್ ಆಯಿತು. ಆದರೆ ಈಗ ಎಲ್ಲ ಕಲ್ಲರ್ ಸ್ಟಾರ್ಟ್ ಆಗಿದೆ, ಈಗೇನೋ ರೇಟ್ ಇದೆ. ಈಗೂನು ಮಳೆಗಳು ಜಾಸ್ತಿಯಾಗಿ ಸ್ವಲ್ಪ ಇದಿದೆ. ಏನು ಅದು ನಾಲ್ಕು ಎಕರೆ ಇದೆ.
ಎಷ್ಟು ಎಕರೆ ಹಾಕಿದ್ರಿ ಸರ್? ಮತ್ತು ಅದನ್ನು ಹೊರತುಪಡಿಸಿ ಬೇರೆ ಬೆಳೆ
ಅದು ಹೊರತುಪಡಿಸಿ ಟೊಮಾಟೊ ಒಂದು ಎರಡು ಎಕರೆ ಇದೆ. ಇವತ್ತು ಫಸ್ಟು ಇವತ್ತು ಕಿತ್ತಿದ್ದೀವಿ, ಇವತ್ತು ಶಾಂಪಲ್ಲು. ಏನೋ ನಿನ್ನೆ ಎಲ್ಲ ಒಂದು ಐನೂರು ರೂಪಾಯಿ ರೇಟೇನೋ ಹೋಗ್ತಾಯಿದೆ ಅಂತೆ, ಐನೂರು ಐನೂರೈವತ್ತು ರೂಪಾಯಿ ಹಾಂ ಟೊಮೊಟೊ. ಬಿಟ್ಟರೆ ಸ್ವಲ್ಪ ರೋಸ್ ಇದೆ, ಒಂದು ಎಕರೆ ಅಡಿಕೆ ಹಾಕಿದ್ದೀವಿ.
ಹ್ಞೂ ಇವೆಲ್ಲ ಮೇಂಟೈನ್ ಮಾಡ್ತೀರಿ.
ಹ್ಞೂ ಎಲ್ಲ ಮೇಂಟೈನ್ ಮಾಡ್ತಿದ್ದೀವಿ.
ಈಗ ನೀವು ಎಷ್ಟು ಜನ
ಹೊಸ ಹೊಸ ಗಿಡ ಬೇರೆ ಈಗ ಒಂದು ಒಂದು ಹದಿನೈದು ಎಕರೆ ಹೊಸ ಗಿಡ ನೆಟ್ಟಿದ್ದೀವಿ ಈಗ ದಾಳಂಬ್ರೆನೆ.
ನೀವು ಎಷ್ಟು ಜನ ಕುಟುಂಬ ಇದ್ದೀರಾ? ಮತ್ತು ಇದನ್ನೆಲ್ಲ
ನಾವು ನಮ್ಮ ಮನೆಯಲ್ಲಿ ಇಪ್ಪತ್ತಾರು ಜನ ಇದ್ದೀವಿ ನಾವು. ನಾವು ನಮ್ಮ ತಂದೆಯವರು ಇಬ್ಬರು, ನಮ್ಮ ತಂದೆಯವರು ಇಬ್ಬರು. ನಮ್ಮ ಚಿಕ್ಕಪ್ಪ ಅವ್ರಿಗೆ ಗಂಡು ಮಕ್ಕಳಿಲ್ಲ, ಅವರು ಮೂರು ಜನ ಹೆಣ್ಮಕ್ಳು. ನಮ್ಮ ತಂದೆಯವ್ರಿಗೆ ನಾಲ್ಕು ಜನ ಗಂಡು ಮಕ್ಕಳು ನಾವು. ನಾನು ಕೊನೆಯವನು, ಇನ್ನು ಮೂರು ಜನ ನನಗಿಂತ ದೊಡ್ಡವರು. ಆಮೇಲೆ ಅವ್ರ ಮಕ್ಕಳು ಏಳು ಜನ ಗಂಡು ಮಕ್ಕಳಿದ್ದಾರೆ, ಮೂರು ಜನ ಹೆಣ್ಮಕ್ಳಿದ್ದಾರೆ. ಎಲ್ಲ ಒಟ್ಟು ಕುಟುಂಬ ಇದ್ದೀವಿ. ಇಬ್ಬರಿಗೆ ಮದುವೆ ಮಾಡಿದ್ದೀವಿ, ಇನ್ನಿಬ್ಬರಿಗೆ ಮಾಡಬೇಕೀಗ.
ಎಲ್ಲರನ್ನೂ ಖುಷಿಯಿಂದ ಕೃಷಿ ಮಾಡ್ತೀರಿ.
ಎಲ್ಲರನ್ನೂ ಖುಷಿಯಿಂದ ಎಲ್ಲ ಆರಾಮಾಗಿ ಏನೂ ಒಂದು ಇದಿಲ್ದಿರ ಒಟ್ಟು ಕುಟುಂಬ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ ನಮ್ಮ ಕುಟುಂಬ.
ಹಾಂ, ಅಲ್ಲ, ಇದು ಕೃಷಿ ಮಾಡೋಕ್ಕೆ ನೀವು ಎಲ್ಲರಿಗೂ ಒಂದು ಯಾವ ಥರ ಖುಷಿ ಇದೆ ನಿಮಗೆ?
ಏನು ಮನಸ್ತಾಪ ಏನು ಎಲ್ಲರೂ ಎಲ್ಲರಿಗೂ ಕೃಷಿ ಕೃಷಿಯಿಂದನೇ ಎಲ್ಲರೂ ಸಂತಸ ಪಟ್ಕೊಂಡು ನಮ್ಮದು ಬೇರೆ ಬೇರೆ ಇದೆಲ್ಲ ಇದೆ ನಮ್ಮದೆಲ್ಲನೂ
ಇದು ಮಾಡಿಕೊಂಡು ಹೋಗ್ತೀರಿ.
ಮಾಡ್ಕೊಂಡು ಹೋಗ್ತಾ ಇದ್ದೀವಿ ನಾವು. ಬೇರೆ ಬೇರೆ ರೈತರಿಗೆ ದಾಳಿಂಬೆಯಿಂದ ಕಾ ಅದು ಅದು ರೈತ ಕಷ್ಟಪಟ್ಟು ಅದನ್ನು ನೋಡ್ಕೊಂಡ್ರೆ ಹ್ಞೂ ಅದನ್ನು ನಾವು ಸುಮ್ಮನೆ ಬೆಳೆ ಇಟ್ಬಿಟ್ರೆ ಬಂದು ಬಂದ್ಬಿಡ್ತದೆ ನಮ್ಗೆ ಅಂತ ಅದನ್ನು ನಾವು ತಿಳ್ಕೊಂಡ್ರೆ ಆ ಥರ ಇಲ್ಲ. ಕಷ್ಟಪಡಬೇಕು ನಾವು ಯಾವಾಗಲೂ ಅದನ್ನು ನೋಡ್ತಾಯಿದ್ರೆ ಅದು ನಮ್ಮನ್ನು ನೋಡ್ತದೆ ಒಂದು ದಿವಸ. ಅದನ್ನು ನಾವು ಯಾ ಮುನ್ನೂರ ಇಪ್ಪ ಇಪ್ಪತ್ತಾರು ದಿವಸ ಅದನ್ನು ನೋಡಿದ್ರೆ ಒಂದು ದಿವಸ ನಮ್ಮನ್ನು ನೋಡ್ತದೆ ಅದು. ಅದನ್ನು ನೋಡ್ಬೇಕು ನಾವು ಚೆನ್ನಾಗಿ ನೋಡ್ಕೊಂಡ್ರೆ ರೈತರು ಏನು ಅದರಿಂದ ಹಾಳಾಗೋಗಲ್ಲ.
ಸೊ ಆ ಒಂದು
ಅಲ್ಲಿ ಭೂಮಿ ಹೊಂದ್ಕೊಬೇಕು ಅದಕ್ಕೆ.
ಈಗ ಕೆಲವು ಕಡೆ
ಏನಂದರೆ ರೈತರು ಮೊದಲೇ ಮಣ್ಣು ಪರೀಕ್ಷೆ ಮಾಡಿಸ್ಬೇಕು, ಅದು ನೋಡಬೇಕು ದಾಳಿಂಬೆ ನಮ್ಮ ಭೂಮಿಯಲ್ಲಿ ಹೊಂದುತ್ತದೆ ಆಗುತ್ತೆ ಇಲ್ಲ ಅಂತ ನೋಡ್ಕೊಂಡು ಆ ಭೂಮಿಯಲ್ಲಿ ನೆಡಬೇಕು. ಆ ಭೂಮಿಗೆ ಒಂದು ಇದಾಗದೇ ಇರೋಂಥ ಟೈಮಲ್ಲಿ ಅದನ್ನು ಅದಕ್ಕೆ ಇದು ಮಾಡೋಕ್ಕೆ ಹೋಗಬಾರ್ದು. ಅದಕ್ಕೇನಿದ್ರು ಸ್ವಲ್ಪ ನೀರು ನಿಲ್ಲದೇ ಇರೋಂಥ ಜಾಗ ಆಗಬೇಕು, ಸ್ವಲ್ಪ ಮರಳು ಕೆಂಪು ಮಿಶ್ರ ಇರಬೇಕು. ಬರೀ ಕೆಂಪು ಮಣ್ಣು ಆಗ್ಬಿಟ್ರೂ ಆಗೋದಿಲ್ಲ, ಎಲ್ಲ ಮಿಕ್ಸ್ ಮಣ್ಣು ಇರಬೇಕು ಅದಕ್ಕೆಲ್ಲನೂ. ಆ ಥರ ಇದ್ದರೆ ಬೆಳೆ ಆಗ್ತದೆ. ಅದರಿಂದ ರೈತರು ರೋಗ ಬಂದಂತಲ್ಲಿ ಫಸ್ಟೇ ಸೊಸಿಯಲ್ಲಿ ನಾವು ಅದಕ್ಕೆಲ್ಲನೂ ಇದು ಬರ್ತದೆ, ಜಾಸ್ತಿ ಮೈಟ್ಸ್ ಬರ್ತದೆ, ಟ್ರಿಪ್ಸ್ ಬರ್ತದೆ.
ಈಗ ಕೆಲವರು
ಆ ಟ್ರಿಪ್ಸ್ಗೆಲ್ಲನೂ ನಾವು ಇದು ಮಾಡ್ಕೊತೀವಿ. ಏನಂದರೆ ಎಕೋಡ ಅಂತ ಬರ್ತದೆ, ಹಾಂ ಎಕೋಡ, ಆಮೇಲೆ ಡೌನಿ ಪಾಸು, ಅದು ಇದಕ್ಕೆ ಡೌನಿ ಇದಾಗೋದಕ್ಕೆ ಡೌನಿ ರೋಗ ಬರ್ತದೆ, ಅಂಗಮಾರಿ ರೋಗ ಇದಕ್ಕೆಲ್ಲನೂ. ಆಮೇಲೆ ಬೇರೆ ಇದನ್ನ ಎಲ್ಲ ಇದೆಲ್ಲ ಮಾ ನಮ್ಮ ಅಮಿಸ್ಟಾರ್ ಟಾಪು ಏನೋ ಒಳ್ಳೊಳ್ಳೆ ಔಷಧಿಗಳಿದಾವೆ ಎಲ್ಲನೂ, ಅವೆಲ್ಲ ಮಾಡ್ಕೊಂಡು ಹೋಗ್ಬೇಕು ಅವೆಲ್ಲನೂ.
ನಿಮ್ಮ ಹೆಸರು?
ನಮ್ಮ ಹೆಸರು ಮುನಿಕೃಷ್ಣಪ್ಪ ಅಂತ.